ನಮ್ಮ ಬೆಳಗಾಂಗೆ ಒಂದು ದುಃಖದ ನ್ಯೂಸ್ ಬಂದು ಬಂದೈತಿ. ಈಗ ಕುಂಭಮೇಳಗೆ ಯಾರು ಹೋಗಿದ್ರು, ನಮ್ಮೂರದಿಂದ ಒಂದು ನಾಲ್ಕು ಮಂದಿದು ಒಂದು ಫೆಟಿಲಿಟಿ ಆಗಿದೆ. ಇಲ್ಲೇ ನಾವು ಇದ್ದೀವಿ ಶೆಟ್ಟಿಗಲ್ಲಿದಲ್ಲಿ. ಇವ್ರದ್ದು ಅಣ್ಣ ಅವ್ರದ್ದು
ಅರುಣ್ ಮಾರುತಿ ನಾರಾಯಣ ಕೋಪಡೆ.
ಅರುಣ್ ನಾರಾಯಣ್ ನಾರಾಯಣ್ ಮತ್ತು ಇವ್ರದ್ದು ಮಿಸ್ಸಸ್ಸು
ಮಿಸಸ್ ಮಹಾದೇವಿ ಹನುಮಂತ್
ಮಾದೇವಿ ಹನುಮಂತ್ ಅಂತ
ಭವನೂರು.
ಭಾವನೂರು. ಈ ತಹಶೀಲ್ದಾರ್ ಸಾಹೇಬ್ರ ಇದೆ, ನಮ್ಮ ಜೊತೆ ಸ್ಟಾಫು ಇದೆ. ಏನು ಎಲ್ಲ ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಏನು ಹೆಲ್ಪ್ ಮಾಡಲಿಕ್ಕೆ ಆಗ್ತೈತಿ ಸರ್ಕಾರದಿಂದ, ಎಲ್ಲ ವತಿಯಿಂದ ನಾವು ಹೆಲ್ಪ್ ಮಾಡ್ತೀವಿ ಇವ್ರ ಕುಟುಂಬಕ್ಕೆ. ಮತ್ತು ಏನು ಸಂದೇಶ ಏನು ಬರ್ತೈತಿ ಮುಂದೆ, ಏನು ಮುಂದೇನು ಮಾಡಬೇಕು ನಾವು ಮತ್ತೆ ಬಂದು ತಮ್ಮ ಕಡೆ ಅದು ನ್ಯೂಸ್ ಕೊಡ್ತೀನಿ. ಅದು ಇದು ಫ್ಯಾಮಿಲಿ ಜೊತೆ ನಾವು ಇದ್ದೇವೆ. ಅವ್ರ ದುಃಖದ ಸಮಯದಲ್ಲೇ ನಾವು ಎಲ್ಲರೂ ಇದ್ದೇವೆ ಅಂತ ಇಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೀನಿ ನಾನು. ಈಗ ಡಿ ಸಿ ಸಾಹೇಬ್ ಜೊತೆ ಒಂದು ಮಾತಾಡಿದ್ದೇನೆ. ಅವರು ಇಲ್ಲಿ ಶೆಟ್ಟಿಗಲ್ಲಿದ್ದು ಎರಡು ಕನ್ಫರ್ಮ್ ಮಾಡಿದ್ದಾರೆ. ಅದು ಇಲ್ಲಿಂದು ಒಂದು ಹರ್ಷಲ್ ಸಾಹೇಬರು ಸ್ಪೆಷಲ್ ಡಿ ಸಿ ಮತ್ತು ಒಂದು ಸೀನಿಯರ್ ಪೊಲೀಸ್ ಆಫೀಸರ್ಗೆ ಅಲ್ಲಿ ಪ್ರಯಾಗರಾಜ್ಗೆ ಕಳಿಸ್ಕೊಡಕತ್ತಾರು. ಅಲ್ಲಿಂದ ಬಾಡೀಸ್ ತಗೊ ಬಾಡೀಸ್ ತೊಗೊಂಡು ಬರಲಿಕ್ಕೆ ಪ್ರಯತ್ನ ಮಾಡಿ ತೊಗೊಂಡು ಬರ್ತಾರೆ ಇಲ್ಲೇ. ಮತ್ತು ಅಲ್ಲಿಂದ ಬೇರೆ ಅವ್ರದ್ದು ಇನ್ನೂ ಕನ್ಫರ್ಮೇಷನ್ ಬಂದಿಲ್ಲ. ಅದು ಕನ್ಫರ್ಮ್ ಬಂದು ಬಂದ ಮೇಲೆ ಅದು ಅಲ್ಲೇನೋ ಆ್ಯಕ್ಷನ್ ತೊಗೋತಾರೆ ಅದು. ಈಗ ಪ್ರಯಾಗರಾಜದಲ್ಲೇ ಏನು ದುಃಖದ ಘಟನೆ ಏನಾಗಿದೆ, ಇಲ್ಲಿಂದ ಒಂದು ಶಿವಾಜಿನಗರ್ ಮತ್ತು ಇಲ್ಲಿಂದ ಒಂದು ಎರಡು ಡೆತ್ ಆಗಿದೆ. ಡಿ ಸಿ ಸಾಹೇಬ್ ಜೊತೆ ನಾನು ಮಾತಾಡಿದ್ದೇನೆ. ಡಿ ಸಿ ಸಾಹೇಬರು ನಮ್ಮ ಸ್ಪೆಷಲ್ ಡಿ ಸಿ ಹರ್ಷಲ್ ಸಾಹೇಬ್ರಿಗೆ ಮತ್ತು ಇನ್ನೇ ಒಂದು ಸೀನಿಯರ್ ಪೊಲೀಸ್ ಆಫೀಸರ್ಗೆ ಅಲ್ಲೇ ಕಳಿಸ್ಕೊಡಕತ್ತಾರು ಪ್ರಯಾಗರಾಜ್ಗೆ. ಅಲ್ಲಿಂದ ಬಾಡಿ ತೊಗೊಂಡು ಬರಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅವರು. ಮತ್ತು ನಾ ಜಿಲ್ಲಾ ಸಚಿವರ ಜೊತೆನೂ ಮಾತಾಡಿದ್ದೀನಿ ಈಗ ನಾನು ಮತ್ತು ತಹಶೀಲ್ದಾರ್ ಸಾಹೇಬ್ ಕೂಡ. ಒಂದು ಈಚ್ ಡೆತ್ಗೆ ಸಿ ಎಮ್ ರಿಲೀಫ್ ಫಂಡ್ಲಿಂದ ಒಂದು ಎರಡೆರಡು ಲಕ್ಷದ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬರು, ಜಿಲ್ಲಾ ಸಚಿವರು ಅವ್ರು ಕೊಡ್ತೀನಿ ಅಂದರೆ ಅನೌನ್ಸ್ ಮಾಡಿದ್ದಾರೆ. ಅದು ಅದು ಫ್ಯಾಮಿಲಿಗೆ ಮುಂದೆ ಹೆಲ್ಪ್ ಆಗ್ತೈತಿ ಅದು. ಅದ್ರ ಸಲುವಾಗಿ ಅಮೌಂಟ್ ಏನು ರಿಲೀಫ್ಗೆ ಸಿಗ್ತೈತೆ ಅದು ಲೈಫ್ ಪೇಕ್ಷೆ ಜಾಸ್ತಿ ಇಲ್ಲ, ಬಟ್ ಸ್ಟಿಲ್ ಒಂದು ಮುಂದೆ ಲೈಫ್ ಹೋಗಲಿಕ್ಕೆ ಒಂದು ಸಹಾಯ ಆಗಲಿ ಹಂಗೆ ಮಾಡಿಕೊಡ್ತಾರೆ ಅವರು.